ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Parvanananda. Welcome back to Paaru Kutty channel. ಇವತ್ತು ನಾನು ನಿಮಗೆ ಜಗತ್ತಿನ ಅತ್ಯಂತ ದೈವಭರಿತ ಪ್ರದೇಶಗಳಲ್ಲಿ ಒಂದಾದ ಅದು ಡಾರ್ಕ್ ಗ್ರೀನ್ ಫಾರೆಸ್ಟ್, ನೇಚರ್ನ ನಡುವೆ ಬೃಹತ್ ಎರಡು ಕ್ರಿಸ್ಟನ್ ಕಲ್ಲಿನ ಶಿಖರಗಳು ತಲೆಎತ್ತಿ ನಿಂತಿರೋ ನಮ್ಮ ಯಾಣಕ್ಕೆ ನಿಮ್ಮನ್ನ ಕರ್ಕೊ ಹೋಗ್ತಾ ಇದ್ದೀನಿ. ಯಾಣದ ಕಡೆ ನಮ್ಮ ಪ್ರಯಾಣ. Actually, Yana is located in the Sahyadri mountain range of the Western Ghat. ನಮ್ಮ ಕುಮಟ ನಮ್ಮ ಹೆಮ್ಮೆ. ಯಾಕೆ ಅಂದ್ರೆ ಕುಮಟ ನಮ್ಮ ಅಮ್ಮಮ್ಮ ತಾತನ ಊರು. ಹಾಗಾಗಿ ಕುಮಟ ಅಂದ್ರೆ ನಮಗೆ ತುಂಬಾ ಇಷ್ಟ. ಕುಮಟಾದಿಂದ ಸರಿಸುಮಾರು 31 ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ನಿಮಗೆ ದಟ್ಟವಾದ ಗ್ರೀನರಿ ನಡುವೆ ಎರಡು ಬೃಹತ್ ಭೈರವೇಶ್ವರ ಮತ್ತು ಮೋಹಿನಿ ಶಿಖರಗಳು ನಿಂತಿರೋದು ಕಾಣಿಸುತ್ತೆ. ಅದೇ ಯಾಣ. ದೀಪಾವಳಿ ಹಬ್ಬದ ಭರ್ಜರಿ ಊಟವನ್ನ ಮುಗಿಸ್ಕೊಂಡು ಸಂಜೆ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಯಾಣದ ಕಡೆ ನಮ್ಮ ಪ್ರಯಾಣ ಬೆಳೆಸಿದ್ವಿ. ಅದ್ರಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾಯ್ತು, ಎಂಟ್ರೆನ್ಸ್ ಇಂದ ಇನ್ನು 2 ಕಿಲೋಮೀಟರ್ ನಡ್ಕೊಂಡೇ ಹೋಗ್ಬೇಕು ಅಂತ. ಸೊ ಏನ್ ಮಾಡೋದು, ಕಾರಲ್ಲೇ ಪಾರ್ಕ್ ಮಾಡಿ ನಡ್ಕೊಂಡು ಹೋದ್ವಿ. ಪಾಪ ನಮ್ಮಮ್ಮಮ್ಮ ಏಜ್ಡ್ ಅಲ್ವಾ, ಅವ್ರಿಗೆ ನಡೆಯಕ್ಕೆ ಕಷ್ಟ ಆಗ್ತಿತ್ತು. ಆದ್ರೂ ನಾವೆಲ್ಲ ಇದೀವಲ್ಲ ಅಂತ ನಮ್ಮ ಜೊತೆ ಬರ್ತಾ ಇದ್ರು. ತಂಪಾದ ಫ್ರೆಶ್ ಏರ್ ಜೊತೆಗೆ ಬರ್ಡ್ಸ್ ಎಲ್ಲ ಹಾರ್ತಾ ಇತ್ತು. ಜೊತೆಗೆ ನಾವು ನಡ್ಕೊಂಡು ಹೋಗುವ ರೋಡ್ನ ಪಕ್ಕದಲ್ಲೇ ಜುಳು ಜುಳು ಅಂತ ನೀರ್ ಹರಿತಾ ಇರತ್ತೆ. ಆಹಾ, ಎಂತ ಮಜಾ! ನಾನು ನನ್ನ ತಮ್ಮ ಸೇರಿ ನೀರ್ ಒಳಗಡೆ ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ವಿ. ಆಕ್ಚುಲಿ ಆ ನದಿ ಹೆಸರು ಚಂಡಿಕಾ ನದಿ ಅಂತ. ಅಲ್ಲಿ ಸ್ವಲ್ಪ ಟೈಮ್ ಆಟ ಆಡಿ ಮತ್ತೆ ನಡಿಯಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಡೆದು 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 ಕಾಲು ನೋವು ಬಂದಿತ್ತು. ಪಪ್ಪ, ಮಾಮ, ದದ್ದಿ ಎಲ್ಲರೂ ಸೇರಿ ನನ್ನನ್ನು ಸ್ವಲ್ಪ ಎತ್ಕೊಂಡು ನಡ್ಕೊಂಡು ಹೋದ್ರು. ಅಮ್ಮಮ್ಮ ಮಾತ್ರ ಪಾಪ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಅಂತ ರೆಸ್ಟ್ ಮಾಡ್ತಾ ಬರ್ತಾ ಇದ್ರು. ರೆಸ್ಟ್ ಮಾಡ್ಲಿಕ್ಕೆ ಸೀಟ್ ಕೂಡ ಅವೈಲೇಬಲ್ ಇದೆ.
ಮುಖ್ಯ ದೇವಸ್ಥಾನದ ಹತ್ತಿರದಲ್ಲಿ ನಮಗೆ ಒಂದು ಮಹಾಗಣಪತಿಯ ಟೆಂಪಲ್ ಸಿಗುತ್ತೆ. ಗಣಪತಿಯ ಆಶೀರ್ವಾದ ತಕೊಂಡು ಮುಂದೆ ಹೋಗ್ಬೇಕು. ನೋಡಿ, ಇದೇ ಮುಖ್ಯ ದೇವಸ್ಥಾನದ ಎಂಟ್ರೆನ್ಸ್. ಇದೇ ಯಾಣದಲ್ಲಿ ಸ್ವಯಂಭುವಾಗಿ ಉದ್ಭವಿಸಿದ ಚಂಡಿಕಾ ಭೈರವೇಶ್ವರ ಸ್ವಾಮಿಯ ದೇವಾಲಯ. ಓಂ ನಮಃ ಶಿವಾಯ. ದೇವಸ್ಥಾನದ ಒಳಗಡೆ ಫೋಟೋ ಅಥವಾ ವಿಡಿಯೋಗ್ರಾಫಿಗೆ ಅವಕಾಶ ಇಲ್ಲದೆ ಇರೋದ್ರಿಂದ ದೇವಾಲಯದ ಒಳಗಡೆಯ ಪಿಕ್ಚರ್ನ ನಿಮಗೆ ಕಾಣಿಸಕ್ಕಾಗಲ್ಲ. ದೇವರಿಗೆ ನಾವು ಪ್ರದಕ್ಷಿಣೆ ಹಾಕಬೇಕು ಅಂದ್ರೆ ಇಡೀ ಶಿಖರವನ್ನೇ ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಪ್ರದಕ್ಷಿಣೆನ ನಾವು ಕೇವ್ ಒಳಗಡೆ ಹೋಗಿ ಮಾಡಬೇಕಾಗತ್ತೆ. ನೋಡಿ, ಇದೇ ಭೈರವೇಶ್ವರ ಶಿಖರದ ಗುಹೆಗಳು. ಈ ಪ್ಲೇಸ್ಗೆ ಒಂದು ಮಿಥಲಾಜಿಕಲ್ ಸ್ಟೋರಿ ಕೂಡ ಇದೆ. ಪುರಾಣಗಳ ಪ್ರಕಾರ ವೈಕಾಸುರ ಅನ್ನುವ ಒಬ್ಬ ಅಸುರ ಇರ್ತಾನೆ. ಅವನು ಶಿವನ ಪರಮ ಭಕ್ತ ಆಗಿರ್ತಾನೆ. ದೇವತೆಗಳಿಂದ ವರವನ್ನ ಪಡೆಯಲು ಅವನು ತಪಸ್ಸನ್ನ ಮಾಡ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿ ವರ ಕೇಳೋಕೆ ಹೇಳ್ತಾನೆ. ಆಗ ವೈಕಾಸುರ ತನ್ನ ಕೈಯಿಂದ ಯಾರ ತಲೆ ಮುಟ್ಟಿದರೂ ಅವರು ಭಸ್ಮ ಆಗ್ಬೇಕು ಅಂತ ವರವನ್ನ ಕೇಳ್ತಾನೆ ಮತ್ತು ಶಿವ ಅದೇ ರೀತಿಯ ವರವನ್ನು ನೀಡ್ತಾನೆ. ಅಂದಿನಿಂದ ವೈಕಾಸುರನ್ನ ಭಸ್ಮಸುರ ಅಂತ ಕರೀತಾರೆ. ಶಿವನು ನೀಡಿದ ವರವನ್ನ ಟೆಸ್ಟ್ ಮಾಡಲು ಶಿವನ ತಲೆ ಮೇಲೆ ಕೈ ಇಡಕ್ ಹೋಗ್ತಾನೆ. ಆಗ ಶಿವ ಭಯದಿಂದ ಓಡಿ ಗುಹೆ ಒಳಗಡೆ ಸೇರ್ಕೊಂತಾರೆ. ಅದೇ ಗುಪ್ತಧಾಮ ಅಥವಾ ಇಂದಿನ Yana cave. ಅಥವಾ ಇಂದಿನ Yana ಕೇವಲ್ಲಿ ನಿಲ್ಲಿಸಿರುವ ಭೈರವೇಶ್ವರ ಸ್ವಾಮಿ. ಶಿವನನ್ನ ಕಾಪಾಡಲು ಮತ್ತು ಭಸ್ಮಾಸುರನ ನಾಶ ಮಾಡಲು ವಿಷ್ಣು ಮೋಹಿನಿ ಅವತಾರದಲ್ಲಿ ಭಸ್ಮಾಸುರನ ಬಳಿ ನಿಲ್ತಾರೆ. ಆಗ ಅಸುರ ಮೋಹಿನಿಯನ್ನ ನೋಡಿ ಮದ್ವೆ ಆಗುವಂತೆ ಕೇಳ್ತಾನೆ. ಮೋಹಿನಿ ಅವನ ಮಾತಿಗೆ ಒಪ್ಪಿ ಒಂದು ಕಂಡೀಷನ್ ಹೇಳ್ತಾಳೆ. ಅದೇನಂದ್ರೆ, ನಂತರನೇ ನೀನು ಡ್ಯಾನ್ಸ್ ಮಾಡಿದ್ರಷ್ಟೇ ನಾನು ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಪಿ ಭಸ್ಮಾಸುರ ಮೋಹಿನಿ ಅಂತ ಡ್ಯಾನ್ಸ್ ಮಾಡಕ್ಕೆ ಶುರು ಮಾಡ್ತಾನೆ. ಡ್ಯಾನ್ಸ್ ಅನ್ನ ಒಂದು ಭಂಗಿ ಅನ್ನುವಂತೆ ಮೋಹಿನಿ ತನ್ನ ಕೈಗಳನ್ನ ತಲೆ ಮೇಲೆ ಇಟ್ಟು ಡ್ಯಾನ್ಸ್ ಮಾಡ್ತಾಳೆ. ಅದೇ ರೀತಿ ಭಸ್ಮಾಸುರ ಕೂಡ ತನ್ನ ಕೈಗಳನ್ನ ತಲೆಯ ಮೇಲೆ ಇಡ್ತಾನೆ ಮತ್ತು ಕ್ಷಣದಲ್ಲೇ ಬೂದಿ ಆಗ್ತಾನೆ.
ಭಸ್ಮಾಸುರ ಸುಟ್ಟಿ ಬೂದಿಯಾಗುವ ಬೆಂಕಿಯ ತೀವ್ರತೆಗೆ ಅಕ್ಕಪಕ್ಕದ ಪ್ರದೇಶಗಳೆಲ್ಲ ಸುಟ್ಟು ಕಪ್ಪಾಗತ್ತೆ ಹಾಗೂ ಕಪ್ಪು ಬಂಡೆಗಳು ರಚನೆ ಆಗತ್ತೆ. ಅದಕ್ಕೆ ಯಾಣದ ಸುತ್ತಮುತ್ತಲಿನ ಪ್ರದೇಶದ ಮಣ್ಣೆಲ್ಲ ಕಪ್ಪಾಗಿದೆ ಅಂತ ಹೇಳಲಾಗುತ್ತೆ. ಜೊತೆಗೆ ವಿಷ್ಣು ಮೋಹಿನಿ ಶಿಖರದಲ್ಲಿ ಹಾಗೂ ಶಿವನು ಭೈರವೇಶ್ವರ ಶಿಖರದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಮೋಹಿನಿ ಶಿಖರ 90 ಮೀಟರ್ ಎತ್ತರವಿದ್ದು, ಭೈರವೇಶ್ವರ ಶಿಖರವು 120 ಮೀಟರ್ ಎತ್ತರವಿದೆ. ಆಸ್ ಪರ್ ಜಿಯೋಗ್ರಾಫಿಕ್ ಸೈಟ್ಸ್ ಈ ಶಿಖರ ಮತ್ತು ಪ್ರದೇಶಗಳು ರೂಪುಗೊಂಡಿದ್ದಕ್ಕೆ ಅವರದ್ದೇ ಆದ ರೀಸನ್ಗಳಿದೆ. ಬಟ್ ಅದ್ಯಾವುದು ಅಕ್ಯುರೇಟ್ ಆಗಿ ಹೀಗೆ ಅಂತ ಹೇಳೋಕೆ ಸಾಧ್ಯ ಆಗ್ತಾ ಇಲ್ಲ. ಒಟ್ನಲ್ಲಿ Yana ಟ್ರಿಪ್ ಇಂದ ಸಖತ್ ಎಂಜಾಯ್ ಮಾಡಿದ ನಮ್ಗೆ ಎಟ್ the end ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಆಗಿತ್ತು. ಜೊತೆಗೆ ಟಯರ್ಡ್ ಕೂಡ ಆಗಿತ್ತು. ಸ್ವಲ್ಪ ಸೆಲ್ಫಿ ಫೋಟೋ ತಕೊಂಡು ಮನೆಗೆ ರಿಟರ್ನ್ ಆದ್ವಿ. ನಮ್ಗೆಲ್ಲರ ಮಧ್ಯೆ ಇರುವ ದೈವಭರಿತ ಮತ್ತು ವಿಸ್ಮಯಕಾರಿಯಾದ Yana ಕೇವ್ಗೆ ನೀವು ಕೂಡ ಬನ್ನಿ. ಇಲ್ಲಿ ಸಿಗೋ ಫ್ರೆಶ್ ಏರ್, ಪ್ರಕೃತಿ ಸೌಂದರ್ಯವನ್ನ ಒಮ್ಮೆ ಸವಿಯಿರಿ. Hope you enjoyed my Yana journey. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Till time, bye.